Hello friends, welcome back to my channel Ramyajayanthvlogs. ಇವತ್ತಿನ ವಿಡಿಯೋದಲ್ಲಿ ನಾವು ವಿಶ್ಲೇಷಿಸೋಣ ಆಷಾಢ ಮಾಸದ ಬಗ್ಗೆ. ಅಂದರೆ ಲೌಕಿಕಕ್ಕೆ ಅಶುಭವಾದರೂ ಧಾರ್ಮಿಕವಾಗಿ ಮಹತ್ವವಾದ ಮಾಸ, ಅಥವಾ ಇದರಲ್ಲಿ ಆಧ್ಯಾತ್ಮಿಕ ಶಕ್ತಿ ಇದೆಯೋ ಇಲ್ಲವೋ ಅನ್ನುವುದನ್ನು ಈ ವಿಡಿಯೋ ಪೂರ್ತಿ ನೋಡಿ ತಿಳ್ಕೊಳ್ಳೋಣ ಬನ್ನಿ. ನಮ್ಮ ಭಾರತೀಯ ಹಿಂದೂ ಪಂಚಾಂಗದ ಪ್ರಕಾರ ಪ್ರತಿ ಮಾಸಕ್ಕೂ ಅದರದ್ದೇ ಆದ ಮಹತ್ವ ಇದೆ. ಅಂತೆಯೇ ನವ ಸಂವತ್ಸರದ ನಾಲ್ಕನೇ ಮಾಸವಾಗಿರುವ ಆಷಾಢ ಮಾಸಕ್ಕೂ ತನ್ನದೇ ಆದ ಮಹತ್ವವಿದೆ. ಆಷಾಢ ಎಂದ ತಕ್ಷಣ ಇದು ಅಶುಭ ಮಾಸ ಎಂಬ ಕಲ್ಪನೆ ಇದೆ. ಆದರೆ ಆಷಾಢ ವಿವಿಧ ಕಾರಣಗಳಿಂದ ಪವಿತ್ರ ಎಂಬುದು ಹಲವರಿಗೆ ತಿಳಿದಿಲ್ಲ. ಹಿಂದೂ ಪುರಾಣಗಳ ಪ್ರಕಾರ ಆಷಾಢದಲ್ಲಿ ಮಹಾವಿಷ್ಣುವು ಯೋಗನಿದ್ರೆಯಲ್ಲಿರುತ್ತಾನೆ. ಭಗವಂತ ನಿದ್ರಿಸುತ್ತಿರುತ್ತಾನೆಂಬ ಕಾರಣಕ್ಕೆ ಶುಭ ಕಾರ್ಯಗಳನ್ನು ಮಾಡಲು ನಿಷಿದ್ಧ ಎನ್ನಲಾಗಿದೆ. ಅಂದರೆ ಆಷಾಢದಲ್ಲಿ ಮದುವೆ, ಗೃಹಪ್ರವೇಶ ಇತ್ಯಾದಿ ಕಾರ್ಯಗಳನ್ನು ಮಾಡುವುದಿಲ್ಲ. ವಿವಾಹದ ಸಂದರ್ಭದಲ್ಲಿ ನವ ವಧುವರರನ್ನು ಪಾರ್ವತಿ ಪರಮೇಶ್ವರ, ಲಕ್ಷ್ಮೀನಾರಾಯಣ ಸ್ವರೂಪ ಎನ್ನಲಾಗುತ್ತದೆ. ಭಗವಂತ ಈ ವೇಳೆ ಯೋಗನಿದ್ರೆಯಲ್ಲಿರುವುದರಿಂದ ವಿವಾಹಾದಿ ಶುಭ ಕಾರ್ಯಗಳು ಶ್ರೇಯಸ್ಕರವಲ್ಲ ಎಂಬ ವಿಶ್ಲೇಷಣೆಯುಂಟು. ಆದರೆ ಆಷಾಢವು ಪುಣ್ಯ ಕಾರ್ಯ, ವ್ರತ, ತೀರ್ಥಯಾತ್ರೆ ಮಾಡುವುದಕ್ಕೆ ಬಹಳ ಶ್ರೇಷ್ಠ ಎಂಬ ಮಾತಿದೆ. ವಿಶೇಷವಾಗಿ ಆಷಾಢ ಶುಕ್ರವಾರ ಲಕ್ಷ್ಮೀ ಪೂಜೆಗೆ ಬಹಳ ಶ್ರೇಷ್ಠವಾದದ್ದು. ಆಷಾಢದಿಂದ ಆರಂಭಿಸಿ ಶ್ರಾವಣದ ಪರ್ಯಂತ 8 ಶುಕ್ರವಾರ ಅಷ್ಟಲಕ್ಷ್ಮೀ ಪೂಜೆಯನ್ನು ವ್ರತದಂತೆ ಮಾಡುವುದರಿಂದ ಆರ್ಥಿಕ ಸಂಕಷ್ಟಗಳು ನಿವಾರಣೆಯಾಗುತ್ತವೆ ಎಂಬ ನಂಬಿಕೆ ಇದೆ. ಆಷಾಢದಲ್ಲಿ ಕೆಲ ಸನ್ಯಾಸಿಗಳು ಗುಪ್ತ ನವರಾತ್ರಿ ಆಚರಣೆ ಮಾಡುವ ಮೂಲಕ ಶಕ್ತಿ ಆರಾಧನೆ ಮಾಡುತ್ತಾರೆ. ವಿಶೇಷ ದಿನಗಳಲ್ಲಿ ಹಲವು ಮಹತ್ವದ ದಿನಗಳು ಇದೆ. ಮಾಸದಲ್ಲಿ ಬರುವುದು ವಿಶೇಷ. ಭಾರತದ ಧಾರ್ಮಿಕ ಸಂಸ್ಕೃತಿಗೆ ಆಧಾರವಾಗಿರುವ ವೇದಾಂಗಗಳನ್ನು ವಿಭಾಗಿಸಿಕೊಂಡು ಶಾಸ್ತ್ರ ಪುರಾಣಗಳನ್ನು ರಚಿಸಿದ ವ್ಯಾಸರ ಸ್ಮರಣೆಯನ್ನು ವ್ಯಾಸ ಪೌರ್ಣಿಮೆ ಹೆಸರಲ್ಲಿ ಆಚರಿಸಲಾಗುತ್ತದೆ. ವ್ಯಾಸ ಎಂಬುದು ಜ್ಞಾನದ ಅನ್ವರ್ಥಕವಾಗಿ ಆಷಾಢ ಪೌರ್ಣಿಮೆಯನ್ನು ಭಾರತದ ಸಮಗ್ರ ಗುರು ಪರಂಪರೆಯನ್ನು ಸ್ಮರಿಸುವ ಗುರುಪೌರ್ಣಿಮೆ ಹೆಸರಿನಲ್ಲಿ ಆಚರಿಸಲಾಗುತ್ತದೆ. ಆಷಾಢ ಏಕಾದಶಿಯನ್ನು ಶಯನಿ ಏಕಾದಶಿ ಎಂದು ಕರೆಯಲಾಗುತ್ತದೆ. ಮಹಾರಾಷ್ಟ್ರದ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರ ಪಂಢರಾಪುರದ ಪಾಂಡುರಂಗನ ಯಾತ್ರೆ ಬಹಳ ಪ್ರಸಿದ್ಧವಾಗಿದೆ. ಇದೇ ದಿನ ಸನ್ಯಾಸಿ ಪರಂಪರೆಯಲ್ಲಿ ಚಾತುರ್ಮಾಸ್ಯ ವ್ರತ ಆರಂಭವಾಗುತ್ತದೆ. ವೀರಶೈವ ಪರಂಪರೆಯ ಗುರುಪೀಠಗಳು ಧರ್ಮ ಪ್ರಚಾರಕ್ಕಾಗಿ ಯಾತ್ರೆ ಕೈಗೊಳ್ಳುತ್ತವೆ. ಪಂಚಪೀಠದ ಶ್ರೀ ರಂಭಾಪುರಿ, ಶ್ರೀ ಉಜ್ಜಯಿನಿ, ಶ್ರೀ ಕೇದಾರ, ಶ್ರೀಶೈಲ, ಜಗದ್ಗುರುಗಳ ಆಷಾಢ ಮಾಸದ ಕಾರ್ಯಕ್ರಮಗಳು ಬೆಂಗಳೂರಿನಲ್ಲಿ ನಡೆಯಲಿದ್ದು, ಕಾಶಿ ಜಗದ್ಗುರುಗಳ ಆಷಾಢ ಪೂಜಾನುಷ್ಠಾನ ಉತ್ತರ ಭಾರತದ ಪಂಜಾಬ್, ಹರಿಯಾಣ, ರಾಜಸ್ಥಾನದಲ್ಲೂ ನಡೆಯಲಿವೆ. ಆಷಾಢ ಮಾಸದ ಶುಕ್ರವಾರವೂ ಚಾಮುಂಡೇಶ್ವರಿ ದರ್ಶನಕ್ಕೆ ಪವಿತ್ರ ದಿನವಾಗಿದ್ದು, ಮೈಸೂರಿನಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ. ಪ್ರಸಿದ್ಧ ಪೂರಿ ಜಗನ್ನಾಥನ ರಥೋತ್ಸವ ಇದೇ ಮಾಸದಲ್ಲಿ ನಡೆಯುವುದು. ಆಷಾಢ ಅಮಾವಾಸ್ಯೆಯನ್ನು ಅಲಹರಿ ಅಮಾವಾಸ್ಯೆ ಎಂದು ಸಹ ಕರೆಯುತ್ತಿದ್ದು, ಪಿತೃಗಳ ಪೂಜೆಗೆ ಶ್ರೇಷ್ಠವಾಗಿದೆ. ಆಷಾಢದ ಸಂಕ್ರಮಣದಂದು ಸೂರ್ಯನು ದಕ್ಷಿಣಾಯನಕ್ಕೆ ತನ್ನ ಪಥವನ್ನು ಬದಲಿಸುತ್ತಾನೆ. ಪ್ರಾಕೃತಿಕ ವೈಜ್ಞಾನಿಕ ಮಹತ್ವದಲ್ಲಿ ನೋಡುವುದಾದರೆ ಆಷಾಢ ಮಾಸವು ಧಾರ್ಮಿಕ ಮಹತ್ವವನ್ನು ಹೊಂದಿರುವುದರ ಜೊತೆಗೆ ಪ್ರಾಕೃತಿಕ ಮತ್ತು ಸಾಮಾಜಿಕವಾಗಿ ಪ್ರಮುಖವಾಗಿದೆ. ಈ ಮಾಸದಲ್ಲಿ ಎಲ್ಲೆಡೆ ಮಳೆಯಾಗಿ ಕೆರೆ ಕಟ್ಟೆಗಳು ತುಂಬಿ ಸಮೃದ್ಧವಾಗಿರುತ್ತವೆ. ಜಗತ್ತಿಗೆ ಅನ್ನ ನೀಡುವ ರೈತ ಬಿತ್ತನೆ ಕಾರ್ಯವನ್ನು ಮಾಡುವ ಪರ್ವಕಾಲವಿದು. ಇನ್ನು ವಿದ್ಯಾರ್ಥಿಗಳು ತಮ್ಮ ಮುಂದಿನ ತರಗತಿಯ ಅಧ್ಯಯನವನ್ನು ಆರಂಭಿಸುವ ಶುಭಕಾಲ. ಮದುವೆಯಾದ ನವವಧು ಈ ಮಾಸದಲ್ಲಿ ಗಂಡನ ಮನೆಯ ಬದಲಿಗೆ ತವರಿನಲ್ಲಿ ಇರಬೇಕೆಂಬ ನಿಯಮವಿದೆ. ಈ ವೇಳೆ ಗಂಡು ಹೆಣ್ಣು ಸೇರಿದರೆ ಗರ್ಭಿಣಿಯಾದ ಮಹಿಳೆ ಬಿರು ಬೇಸಿಗೆಯಲ್ಲಿ ಹೆರಿಗೆಯಾಗಿ ಕಷ್ಟಪಡಬೇಕಾಗುತ್ತದೆ ಎಂಬ ವೈಜ್ಞಾನಿಕ ಕಾಳಜಿಯೂ ಸಹ ಇದರಲ್ಲಿ ಸೇರಿಕೊಳ್ಳುತ್ತದೆ. ಆಷಾಢ ಏಕಾದಶಿಯಂದು ಯೋಗ ನಿದ್ರೆಗೆ ಜಾರುವ ಪರಮಾತ್ಮ 4 ದಿನದ ನಂತರ ಬರುವ ಪೌರ್ಣಿಮೆಯಂದು ಸ್ವತಃ ಗುರುವಿನ ರೂಪದಲ್ಲಿ ಅವತರಿಸಿ ಬರುತ್ತಾನೆ. ಸಿದ್ಧಾಂತ ಶಿಖಾಮಣಿಯ ಈ ಶ್ಲೋಕ ಇದಕ್ಕೆ ಪೂರಕವಾಗಿದೆ. ಶಸ್ತ್ರ ಛದಿಸಿ ಶಾಸ್ತ್ರವನ್ನು ಹಿಡಿದು ಆಗಮಿಸುವ ಶ್ರೀ ಗುರುವು ಇದೇ ಆಷಾಢದಲ್ಲಿ ಚಾತುರ್ಮಾಸ್ಯ ವ್ರತವನ್ನು ಕೈಗೊಂಡು ಅನುಷ್ಠಾನ, ಪೂಜಾ ಪಾಠ ಭಕ್ತರಿಗೆ ಉಪದೇಶ ಮಾಡುತ್ತಾರೆ. ನಮ್ಮ ಪೂರ್ವಿಕರು ಕಾಲವನ್ನು ಕ್ಷಣದಿಂದ ಹಿಡಿದು ಬ್ರಹ್ಮಕಲ್ಪದವರೆಗೆ ಅತ್ಯಂತ ವಿಶೇಷವಾಗಿ ವಿಶ್ಲೇಷಣೆ ಮಾಡಿದ್ದಾರೆ. ಉತ್ತರಾಯಣದಲ್ಲಿ ಎಲ್ಲ ಮುಹೂರ್ತಗಳನ್ನು ಇಟ್ಟಿದ್ದಾರೆ. ದಕ್ಷಿಣಾಯನದಲ್ಲಿ ಯಾವ ಮುಹೂರ್ತವನ್ನೂ ಇಟ್ಟಿಲ್ಲ. ದೇವತೆಗಳು ಉತ್ತರಾಯಣದಲ್ಲಿ ಎಚ್ಚರದಲ್ಲಿರುತ್ತಾರೆ, ದಕ್ಷಿಣಾಯನದಲ್ಲಿ ನಿದ್ರೆಗೆ ಜಾರುತ್ತಾರೆ. ನಮ್ಮ ಒಂದು ವರ್ಷ ದೇವತೆಗಳಿಗೆ ಒಂದು ದಿವಸಕ್ಕೆ ಸಮ. ಹಾಗಾಗಿ ದೇವತೆಗಳಿಗೆ ಉತ್ತರಾಯಣ ಹಗಲಾದರೆ ದಕ್ಷಿಣಾಯನ ರಾತ್ರಿ. ಅಂತಹ ದಕ್ಷಿಣಾಯನದ ಆರಂಭವೇ ಈ ಆಷಾಢ. ಆಷಾಢದಲ್ಲಿ ಹೆಚ್ಚು ತಂಪು ಇರುವುದರಿಂದ ಜಠರಾಗ್ನಿ ಕುಂಠಿತಗೊಂಡಿರುತ್ತದೆ. ಜೀರಿಗೆ, ಶುಂಠಿ, ಇಂಗು, ನೆಲ್ಲಿಕಾಯಿಯಂತಹ ಪದಾರ್ಥಗಳನ್ನು ಸೇವಿಸುವುದರಿಂದ ಜೀರ್ಣಕ್ರಿಯೆಗೂ ಸಹ ಒಳಿತು. ಸಾಮಾನ್ಯವಾಗಿ ಜೂನ್ ಅಂತ್ಯದಿಂದ ಜುಲೈ ಅಂತ್ಯದವರೆಗೆ ಆಷಾಢ ಮಾಸವು ಇರುತ್ತದೆ. ಈ ಮಾಸದಲ್ಲಿ ಸೂರ್ಯನು ಮಿಥುನ ರಾಶಿಯಲ್ಲಿ ಸಂಚರಿಸುತ್ತಾರೆ. ಧಾರ್ಮಿಕ ಶಾಸ್ತ್ರಗಳಲ್ಲಿ ಈ ಮಾಸವನ್ನು ಹೆಚ್ಚು ಪೂಜಾ ಕಾರ್ಯಕ್ರಮಗಳು ಮತ್ತು ಮದುವೆಗಳಿಗೆ ಅಸೂಕ್ತವೆಂದು ಹೇಳಲಾಗಿದೆ. ಗೃಹ ಪ್ರವೇಶ, ಮಂಗಳ ಕಾರ್ಯ, ನವಗ್ರಹ ಆರಾಧನೆ ಮುಂತಾದವುಗಳನ್ನು ನಿಷಿದ್ಧವೆಂದೂ ಸಹ ನಂಬಲಾಗಿದೆ. ಇದಕ್ಕೆ ಕಾರಣವೆಂದರೆ ಈ ತಿಂಗಳು ಭೂಮಿ ದೇವಶಯನ ಸ್ಥಿತಿಗೆ ಪ್ರವೇಶಿಸುತ್ತದೆ. ದೇವತೆಗಳು ವಿಶ್ರಾಂತಿ ಪಡೆಯುವ ಕಾಲ.
ದೇವಶಯನ ಏಕಾದಶಿಯೂ ನಡೆಯುತ್ತದೆ ಆಷಾಢ ಏಕಾದಶಿಯಲ್ಲಿ. ಈ ದಿನದಿಂದ ದೇವತೆಗಳು ನಿದ್ರೆಯಲ್ಲಿರುತ್ತಾರೆ. ಚಾತುರ್ಮಾಸ್ಯವೂ ಸಹ ಆರಂಭವಾಗುತ್ತದೆ. ಸನ್ಯಾಸಿಗಳು, ಯತಿಗಳು, ಗುರುಗಳು ಒಂದೇ ಸ್ಥಳದಲ್ಲಿಯೇ ಇರುತ್ತಾರೆ. ಪಿತೃಕಾರ್ಯಗಳು, ದಾನ ಪುಣ್ಯಗಳಿಗೆ ಇದು ಅತ್ಯಂತ ಶ್ರೇಷ್ಠ ಸಮಯ, ಅಂದರೆ ಆಷಾಢ ಅಮಾವಾಸ್ಯೆಯಲ್ಲಿ. ಕಾಡು ಲಕ್ಷ್ಮಿ ಮಹಿಳೆಯರು ಸಂಕಲ್ಪದ ಪೂಜೆಗೆ ತಯಾರಿ ಪ್ರಾರಂಭಿಸುತ್ತಾರೆ. ಮಳೆಗಾಲದಲ್ಲಿ ಸೋಂಕು ಹೆಚ್ಚಿರುವುದರಿಂದ ಜನಸಮಾವೇಶ ಆಗದಂತೆ ನಿಷೇಧ ಇಡಲಾಗಿದೆ ಎಂದು ವೈಜ್ಞಾನಿಕವಾಗಿಯೂ ಅರ್ಥವಹಿಸಿದೆ. ಆಹಾರ ಹಠಾತ್ ಬದಲಾವಣೆಯಾಗಿ ಗರ್ಭಿಣಿಯರಿಗೆ ಆರೋಗ್ಯದ ಅಪಾಯ ಇವೆಲ್ಲವೂ ಗಮನಕ್ಕೆ ಬಂದ ಕಾರಣ. ಈ ಕಾಲ ಆತ್ಮಚಿಂತನೆ, ಧ್ಯಾನ, ಜಪ, ಪಠಣ, ಸಂಯಮಕ್ಕೆ ಉತ್ತಮವಾದದ್ದು. ವಿಷ್ಣು ಉಪಾಸನೆ, ಗುರುಪೂಜೆ, ಯೋಗ ಅಭ್ಯಾಸ ಮಾಡುವ ಶ್ರೇಷ್ಠ ಕಾಲ. ಆಷಾಢ ಮಾಸ ಅಶುಭವಲ್ಲ, ಇದು ವಿಶ್ರಾಂತಿಯ ಕಾಲ. ದೇವತೆಗಳು ವಿಶ್ರಾಂತಿ ಪಡೆಯುವ ಸಮಯದಲ್ಲಿ ನಾವು ಆಂತರಿಕವಾಗಿ ಶುದ್ಧರಾಗಬೇಕೆಂಬ ಸಂದೇಶ. ಇದನ್ನು ಭಯದಿಂದ ನೋಡುವ ಬದಲು ಆತ್ಮಶುದ್ಧಿ, ಪ್ರಾರ್ಥನೆ ಮತ್ತು ತಪಸ್ಸಿಗೆ ಬೆಳೆಸೋಣ. ಇಂತಹ ಧಾರ್ಮಿಕ ಮತ್ತು ಜ್ಞಾನ ಮೂಲಕ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು subscribe ಮಾಡಿ. ಧನ್ಯವಾದಗಳು.